ಇತ್ತೀಚೆಗೆ ಕೆಲವು ಮಂತ್ರಿಗಳು ಅವರ ಸಚಿವ ಸ್ಥಾನದ ವಿಚಾರದಲ್ಲಿ ಕೆಲಸ ಮಾಡೋದನ್ನ, ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದನ್ನು ಬಿಟ್ಟುಬಿಟ್ಟಿದ್ದಾರೆ. ಅವ್ರಿಗೇನಿದ್ರು RSS ಬಿಜೆಪಿಯನ್ನ ನಿಂದಿಸಬೇಕು, ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಕು, ದಿವಸ ಟಿವಿ ಮಾಧ್ಯಮಗಳಲ್ಲಿ ನಮ್ಮ ಮುಖಗಳು ಬರ್ತಾ ಇರಬೇಕು. ಇದು ಒಂದು ಗೀಳಿಗೆ ಬಿದ್ದಿದ್ದಾರೆ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ನೋಡಿದ್ವಿ, ಕಳೆದ ವಾರದಲ್ಲಿ ಹೇಳಿದ್ರು, RSS ಅನ್ನೇ ಬ್ಯಾನ್ ಮಾಡಿಬಿಡ್ತೇವೆ, ಹಿಂದೆ ಬ್ಯಾನ್ ಮಾಡಿತ್ತು, ನಾವು ತಪ್ಪು ಮಾಡಿದ್ದೀವಿ ಅಂತ. ನೀವು ಹುಟ್ಟೋದಕ್ಕೆ ಮುಂಚೆ ಏನೇನು ಆಗಿತ್ತು ಅಂತ ಒಂದು ಸಾರಿ ತಿಳ್ಕೊಳ್ಳಿ. ನೀವು ಹುಟ್ಟಿದ ಮೇಲೆ RSS ಹುಟ್ಟಿಲ್ಲ, ಬಿಜೆಪಿ ಅನ್ನೋ ಹೆಸರು ಮಾತ್ರ ನೀವು ಹುಟ್ಟಿದ ಮೇಲೆ ಹುಟ್ಟಿರ್ಬೋದು, ಆದ್ರೆ RSS 100 ವರ್ಷ ಆಗ್ತಾ ಇದೆ. ಅರೆ, ನಿಮ್ಮ ಅಪ್ಪ ಅವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ, ನೆಹರು ಅವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ. ಒಂದನ್ನ ತಿಳ್ಕೊಳ್ಳಿ ಪ್ರಿಯಾಂಕ್ ಖರ್ಗೆ ಅವರೇ, ಈ ನಿಮ್ಮ ಚಟ ಬಿಟ್ಬಿಡಿ. ನಿಮ್ಮ ಯೋಗ್ಯತೆಗೆ ಅಲ್ಲಿ ನೆರೆಗಾದಲ್ಲಿ ಕೆಲಸ ಮಾಡಿ ಆ ಬಡವರು 6 ತಿಂಗಳಿಂದ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ದಾರಲ್ಲ, ಅದನ್ನು ಕೊಡಿಸೋ ಯೋಗ್ಯತೆ ಇಲ್ಲ ನಿಮಗೆ. ನೀವು ಮಾತೆತ್ತಿದ್ರೆ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತೀರಿ. ನಿಮ್ಮ ಇಲಾಖೆ ಬಗ್ಗೆ ಯಾವತ್ತು ಮಾತಾಡ್ತೀರಿ? ನೀವು ಇಲಾಖೆಗೆ ಸೂಕ್ತರಿದ್ದೀರಾ? ಯೋಚನೆ ಮಾಡಿ ನೋಡಿ. ಜನ ಎಲ್ಲಾ ಕಡೆ ನಿಮಗೆ ಛೀಮಾರಿ ಆಗ್ತಾ ಇದ್ದಾರೆ. ಅದನ್ನು ನೀವು ಬ್ಯಾನ್ ಬ್ಯಾನ್ ಬ್ಯಾನ್. ನೀವಲ್ಲ, ನಿಮ್ಮ ಯಾವ ಪೀಳಿಗೆ ಬಂದ್ರು RSS ಅನ್ನು ಮುಗ್ಸಕ್ಕಾಗಲ್ಲ. ಆದ್ರೆ ಒಂದ್ ಹೇಳ್ತೇನೆ, RSS ಯಾವತ್ತು ನೀವೆಷ್ಟೇ ಮಾತಾಡಿದ್ರು ನಿಮಗೆ ಅವರು ಉತ್ತರ ಕೊಡೋದಲ್ಲ. ನಾವು ಕೂಡ ಅದಕ್ಕೆ ಉತ್ತರ ಕೊಡಬಾರ್ದಿತ್ತು, ಆದ್ರೆ ನಿಮ್ಮ ಉದ್ದಟತನಕ್ಕೆ ಉತ್ತರ ಕೊಡ್ಬೇಕಲ್ಲ, ಅಷ್ಟಕ್ಕಾಗಿ ಮಾತ್ರ ಇಡೀ ರಾಜ್ಯದ ಜನ ಇವತ್ತು ಕಂಗಾಲಾಗಿದ್ದಾರೆ. ಕೆಲವು ಕಡೆ ಮಳೆ ಹೆಚ್ಚಾಗಿದೆ, ಕೆಲವು ಕಡೆ ಮಳೆನೇ ಬಂದಿಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ. ಇದರ ಬಗ್ಗೆ ಚಿಂತೆನೇ ಇಲ್ಲ ಸರ್ಕಾರಕ್ಕೆ. ಮಾತೆತ್ತಿದ್ರೆ ಸರ್ಕಾರ ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ಜನರಿಗೆ ಹಿಂದೆ ಕೊಟ್ಟಿದೆ, ಮಾತಾಡಿ ನೋಡೋಣ. ನಿಮ್ಮಲ್ಲೇ ಆ ಬಂಡವಾಳ ಇಲ್ಲ, ಅದಕ್ಕೆ RSS ban ಮಾಡ್ತೀವಿ, ಬಿಜೆಪಿಯವರು ಹೀಗೆ. ಇದ ನಿಮ್ಮ ರಾಜಕೀಯದ ನೀತಿಗಳು. ಆದ್ದರಿಂದ ನಿಮ್ಮ ಉಳುಕುಗಳನ್ನು ಮುಚ್ಚಿಕೊಳ್ಳಿಕ್ಕೆ ಅನೇಕ ವಿಚಾರಗಳನ್ನ ಇವತ್ತು ಎತ್ತಿ ತೋರಿಸ್ತಾ ಇದ್ದೇವೆ.
ಕಾಡ್ಗೋಡಿ ಇದರಲ್ಲಿ ದಿನ್ನೂರು 1950ರಲ್ಲಿ ಹಂಚಿಕೆ ಆಗಿರ್ತಕ್ಕಂಥ ಜಮೀನುಗಳನ್ನ ಕೆಡಿಬಿನವರು ಅಕ್ವೈರ್ ಮಾಡಿದ್ದಾರೆ, ಆ ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ. ಬೇರೆ ಬೇರೆ ಇದಕ್ಕೆಲ್ಲಾನು ಕೊಟ್ಟು ಪರಿಹಾರ ಕೊಡಲಾಗಿದೆ. ಆದ್ರೆ ಖಾಲಿ ಯಾರು ಉಳುಮೆ ಮಾಡ್ತಾ ಕುಳಿತಿದ್ರು ಆ ದಲಿತರ ಜಮೀನುಗಳನ್ನ ಕಬಳಿಸ್ಲಿಕ್ಕೆ ಹೋಗಿದ್ದೀರಿ. ಯಾಕೆ ಅಂತಂದ್ರೆ ಹೆಚ್ಚು ಇವತ್ತು ಬೆಲೆ ಬಾಳ್ತಕ್ಕಂಥದ್ದು ಇದು ಮಾಫಿಯಾ ಕೆಲಸ ಮಾಡಿ ನೀವಿವತ್ತು ದಲಿತರನ್ನ ಒಕ್ಕಲೆಬ್ಬಿಸಿ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಅಧಿಕಾರಾವಧಿಯಲ್ಲಿ ಇಡೀ ರಾಜ್ಯದಲ್ಲಿ ದಲಿತರು ಇವತ್ತು ತುಂಬಾ ಸಂಕಷ್ಟಕ್ಕೆ ಬಂದಿದ್ದಾರೆ. ಒಂದು ಕಡೆ ಹೇಳ್ತೀರಿ 42,000 ದಲಿತರಿಗಾಗಿ ಕೊಟ್ಟಿದ್ದೀವಿ ಅಂತ, ಆದ್ರೆ ಅವ್ರಿಗೆ ಕೊಟ್ಟಿದ್ದು 3 ಕಾಸು ಇಲ್ಲ. ಈ ರೀತಿ ಅನ್ಯಾಯ ಮಾಡಿ ಇವತ್ತು ದಲಿತರನ್ನು ಕೂಡ ಒಕ್ಕಲೆಬ್ಬಿಸ್ತಾ ಇದ್ದೀರಿ. ನಿಮ್ಮನ್ನ ಜನ ಸುಮ್ಮನೆ ಬಿಡ್ತಾರೆ ಅಂತ ನೀವು ತಿಳ್ಕೊಳ್ಬೇಡಿ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಮುಖ್ಯಮಂತ್ರಿಗಳು ಕೇಳಲಿಕ್ಕೆ ಬಯಸ್ತೇನೆ.